ಒಂದು ವಿಚಾರ ಮಾಡ್ರಿ, ಎಂದಾದ್ರೂ ಗಂಡು ಹುಡುಗರು ಸೀರೆ ಉಟ್ಕೋಬೇಕಂತ ವಿಚಾರ ಮಾಡ್ಯಾವೇನ್ರಿ? ಅಂದಾಗ ಅವ್ರ ಧರ್ಮ ಅವ್ರ ಅಟ್ಟ ಕಾಯಕತ್ತಾರಂದ್ರ ನಿನ್ನ ಧರ್ಮ ಏನದಂದ್ರ ಎತ್ರ ನಾರಿ ಪೂಜ್ಯಸ್ತು ತತ್ರ ರಮಂತೆ ದೇವ ಅಂತದ. ಅದಕ್ಕೆ ನನ್ನ ಸಂಸ್ಕೃತಿ ನನ್ನ ಧರ್ಮ ಸೀರೆ ಉಡೋದಂತ ತಿಳ್ಕೋಬೇಕು ತಿಳ್ಕೋಬೇಕು. ನಾವು ಹೆಣ್ಣು ಮಕ್ಕಳಾದವ್ರು ತಪ್ಪು ತಿಳ್ಕೊಬಾರ್ದು, ಅವ್ರು ನಾವ ಕರ್ಸಿವಿ ನಮಗ ಬೈಯಾಕತ್ತಾರ ಅಂತ. ಅದಕ್ಕೆ ಸಂಸ್ಕೃತಿ ಉಳಿಸೋದು ಯಾರ್ದಾರ ಒಂದು ಫೌಂಡೇಶನ್ ಇದ್ರೆ ಅದು ಹೆಣ್ಣು ಮಕ್ಕಳ ಕೈಯಾಗದ. ಹೆಂಗ ಅವು ಸೀರೆ ಉಡಾಕ ಒಪ್ಪಂಗಿಲ್ಲಲ್ಲ, ಹಂಗ ನೀವಾದ್ರೂ ಸಹಿತ ನೀವು ಏನ್ ಮಾಡ್ಬೇಕು, ಹೆಣ್ಣು ಮಕ್ಕಳಾದವ್ರು ಮೈ ತುಂಬ ಬಟ್ಟೆಯನ್ನು ಉಡಾಕ ಕಲಿಬೇಕು. ಅದನ್ನು ಬಿಟ್ಟು ಹರಿದಿದ ಜೀನ್ಸ್ ಪ್ಯಾಂಟ್ ಉಡೋದು ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲ ಅಲ್ಲ. ಈ ಸಂಸ್ಕೃತಿಯನ್ನ ನೀವು ಅಳಿಸಿ ಹಾಕುವಂತ ಪ್ರಯತ್ನ ಮಾಡಬೇಡ್ರಿ ಮಾಡಬೇಡ್ರಿ. ನೀವು ಮಾಡಿದ್ರಿ ಅಂತ ಕೇಳಿದ್ರೆ ನೀವು ಪಕ್ಕಾ ತಿಳ್ಕೋರಿ, ನಾಳೆ ನಿಮ್ಮ ಮಕ್ಕಳ ನಿಮ್ಮನ್ನು ಒಯ್ದು ವೃದ್ಧಾಶ್ರಮದಾಗ ಗ್ಯಾರಂಟಿ ಸೇರಿಸ್ತಾರ. ಅದ್ರ ಎರಡನೇ ಮಾತೇ ಇಲ್ಲ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕ. ನಾವು ಉಡುಗೆ ತೊಡುಗೆಗಳು ನಮ್ಮ ಭಾರತ ದೇಶದ ನಾರಿ ಹೆಂಗ ಅಂತ ಹೇಳಿದ್ರೆ ನೋಡ್ಬೇಕು. ನಿಮಗ್ ಗೊತ್ತಿರ್ಬೇಕು, ಅವ ನಮ್ಮ ಹಿರಿಯರು ಅಂತಿದ್ರು ಸಣ್ಣಾಗಿದ್ದಾಗ, ಏ ಗೌಡ್ತಿ ಹೊಂಟಾಳ ಸರಿ ಹಂಗೆ ಕೂತಿರ್ ಕಾಲಾಗ ಅಂತಿದ್ರು. ಅವ್ರು ಹೊಂಟಾರ, ಏ ಇಂಥವ್ರ ಮನಿ ಸಸಿ ಹೊಂಟಾಳ ಸ್ವಲ್ಪ ಸರದು ನಿಂದಿರ್ರಪ್ಪ ಅಂತ. ಗಂಡು ಹುಡುಗರು ಸರದು ನಿರ್ಬೇಕು, ಗಂಡು ಮಕ್ಕಳು ಸರದು ನಿಂದಿರ್ಬೇಕು. ಅಂದ್ರೆ ನೀವ್ ಹೆಂಗಿರ್ಬೇಕು ಅಂದ್ರೆ ನೀವು ನಮ್ಮ ಭಾರತ ದೇಶದ ನಾರಿ ಹೆಂಗಿರ್ಬೇಕಂದ್ರೆ ಹಣಿಯ ಮೇಲೆ ಕುಂಕುಮ, ಕೈಯಾಗ ಬಳಿ, ಮೈ ತುಂಬ ಬಟ್ಟೆ ಉಟ್ಕೊಂಡು ಹೊಂಟ್ರೆ ಅಂದ್ರೆ ಮಹಾ ದುರ್ಗಿ ಹೊಂಟಾಳ ಅಂತ ತಾನೇ ಸರದು ಬಿಡ್ತಾರೆ. ನಿಮ್ಗೆ ಯಾರು ಏನ್ ಮಾಡ್ತಾರ್ರಿ, ಯಾರೇನ್ ಮಾಡ್ತಾರ? ನಿಮ್ಗೆ ಯಾರು ಏನೂ ಮಾಡಲ್ಲ ಮಾಡಲ್ಲ. ಸುಮ್ಮನೆ ಅಂತಿರ್ತಾವ, ಅವು ಹಂಗ್ ಮಾಡುದು ಇವು ಹಿಂಗ್ ಮಾಡುದು ಅಂತ. ನೀವು ಸೀದಾ ಇದ್ರೆ ಯಾರೇನ್ ಮಾಡ್ತಾರೆ ನಿಮಗ್ ಗೊತ್ತಿರ್ಬೇಕು. ಹಣೆಯ ಮೇಲಿನ ಕುಂಕುಮ ಇದು ಯಾವ ಸಂಕೇತ ಅಂತ ಕೇಳಿದ್ರೆ, ಶುಂಭ ನಿಶುಂಭರನ್ನ ಸಂಹಾರ ಮಾಡಿದಂತ ಜಗನ್ನ ಮಾತೆ ಏನ್ ಮಾಡಿದಳು ಅಂತ ಕೇಳಿದ್ರೆ, ಅವರ ರಕ್ತವನ್ನು ತೆಗೆದುಕೊಂಡು ಹಣೆಗೆ ತಿಲಕವನ್ನು ಧಾರಣೆಯನ್ನು ಮಾಡಿದ್ರು. ತಿಲಕವನ್ನು ಧಾರಣೆ ಮಾಡಿ ಇದ್ರ ಸಂಕೇತ ಏನ್ರಿ, ನಾವು ಹಚ್ಕೋತೀವಲ್ಲ, ದುರ್ಗಿ ಹಚ್ಕೊಂಡಳ ನಾವು ಹಚ್ಕೋತೀವ್ರಿ ಅಂದ್ರೆ ನೀವು ಯಾಕೆ ಹಚ್ಕೋತೀರಿ ಅಂತ ಕೇಳಿದ್ರೆ, ನಿನಗ ಎದುರು ಬಂದಂತ ಪುರುಷ ನಿನಗ ಅಕ್ಕ ಅಂತ ನೋಡ್ದ, ತಂಗಿ ಅಂತ ನೋಡ್ದ, ಚಿಗವ್ವ ಅಂತ ನೋಡ್ದ, ದೊಡವ್ವ ಅಂತ ನೋಡ್ದ, ಮೌಸಿ ಅಂತ ನೋಡ್ದ ಅಂತ ಕೇಳಿದ್ರೆ, ನೀ ಅಟ್ಟೇ ಪ್ರೀತಿಯಿಂದ ತಮ್ಮ ಚಿಗವ್ವ ಚಿಗಪ್ಪ ದೊಡಪ್ಪನು ಅಪ್ಪಿ ತಪ್ಪಿ ಕೆಟ್ಟ ದೃಷ್ಟಿಯಿಂದ ನಿನಗ ನೋಡ್ದಂದ್ರೆ ಹಂಗ ದುರ್ಗಿ ಶುಂಭ ನಿಶುಂಭರ ರಕ್ತದ ತಿಲಕವನ್ನು ಹಣಿಗಚ್ಚಳಲ್ಲ, ಆ ಶಕ್ತಿ ನನ್ನಲ್ಲಿ ಅದ ಅಂತ ಸಂಕೇತವನ್ನು ತೋರಿಸು. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ, ಇದು ನಮ್ಮ ಭಾರತ ದೇಶದ ನೀತಿ. ಅದಕ್ಕೆ ನಾ ಹೇಳ್ತಿರ್ತೀನಿ, ಗಂಡು ಮಕ್ಕಳು ಏನ್ ಮಾಡತ್ತವ್ರಿ, ಅಪ್ಪಿ ತಪ್ಪಿ ನವರಾತ್ರಿಯಾಗ ನಿಮ್ ಓಣ್ಯಾಗ ಒಂದ್ರ ದೋತ್ರ ಪತ್ರ ಉಡ್ರಪ್ಪ, ಸುಮ್ಮನೆ ನೋಡಾಕರ ಬರ್ತೀವಿ ನಾವು.
ಅದು ನಮ್ಮ ಭಾರತ ದೇಶದ ಪರಂಪರೆ ಅದ. ಒಂದ್ ದಿವಸ ಉಟ್ಕೊಂಡು ತಿರ್ಗ್ಯಾಡ್ರಿ. ಅದನ್ನ ಮುಂದ ಈಗೆಲ್ಲ ರೆಡಿಮೇಡ್ ಬಂದಾವ, ಈಗೇನು ಉಡ್ಸ್ಕೊಳಕ್ ನಿಮ್ಗೆ ಹೈರಾಣ ಏನಂಗಿಲ್ಲ. ನಮ್ಮ ಭಾರತ ದೇಶದ ತಲೆಯ ಮೇಲೆ ಟೆಪ್ಪಿಗೆ ಗಂಡ್ಮಕ್ಳು ದೋತ್ರೆ, ಹೆಣ್ಮಕ್ಳು ಸೀರೆ, ಇಂಥ ಸಂಸ್ಕೃತಿ ಎಲ್ಲಿ ಸಿಗುತ್ತದ್ರಿ, ಎಲ್ಲಿ ಸಿಗುತ್ತದ? ಅಂತಹ ಸಂಸ್ಕೃತಿಯನ್ನ ಇವತ್ತ ನವದುರ್ಗೆಯ ನವ ಅವತಾರಗಳನ್ನು ನೀವೆಲ್ಲರೂ ಕೇಳಿರಿ. ಅದ್ರಾಗ ಹಲವು ಅವತಾರಗಳನ್ನಾಗಿದ್ದಾಳೆ. ಇವತ್ತು ಸಿದ್ಧಿಯ ದಾತ್ರಿ. ಸಿದ್ಧಿಯ ದಾತ್ರಿ ಹೆಂಗಂತ ಕೇಳಿದ್ರೆ ಎಲ್ಲಾ ರಾಕ್ಷಸರನ್ನ ಸಂಹಾರ ಮಾಡಿ ಆದಿಶಕ್ತಿ ಜಗನ್ಮಾತೆ ಪ್ರಸನ್ನಳಾಗಿ ಕೂತಿರ್ತಾಳ. ದೇವತೆಗಳ ಓಂ ನಾರಾಯಣಿ ನಮಸ್ತುತಿ ಎಂದು ತಿಳ್ಕೊಂಡು ನಾರಾಯಣ ಮಹರ್ಷಿಗಳ ಒಂಬತ್ತನೇ ಅಧ್ಯಾಯದಲ್ಲಿ ದೇವಿ ಪಾರಾಯಣದಲ್ಲಿ ಸ್ತುತಿಯನ್ನು ಮಾಡಿದಾರಲ್ಲ, ಮಹಾದುರ್ಗೆ ಮಹಾಕಾಳಿ ನಿನ್ನಂತ ಅನಂತ ರೂಪಗಳಂತ ವರ್ಣನೆ ಮಾಡಿದಾಗ ಆದಿಶಕ್ತಿ ಜಗನ್ಮಾತೆ ಪ್ರಸನ್ನನಾಗಿರ್ತಾಳ. ಯಾವಾಗಲೂ ಯಾರಿಗಾರ ಏನಾರ ಕೇಳ್ಬೇಕಾದ್ರೆ ಅವ್ರ ಮೂಡ್ ಚಂದ ಇದ್ದಾಗ ಕೇಳ್ಬೇಕು ಅಂದ್ರೆ ಸಿಗುತ್ತದ, ಸಿಗುತ್ತ ಹೌದಿಲ್ಲ? ಗಾಣಗರಿ.